ಹಲೋ ಹಾಯ್ ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರು ಎಮ್ ಎಲ್ ಎ. ಇವತ್ತಿನ ದಿವಸ ನಾನು ನಿಮಗೆ ಹೊಸ ವಿಡಿಯೋಂದಿಗೆ ನಾನು ಭೇಟಿಯಾಗ್ತಾ ಇದ್ದೀನಿ. ಒಂದ್ಸಲ ತಾಯಿಗೆ ಉದೋ ಉದೋ ಅನ್ರಪ್ಪ, ರೇಣುಕೆಲ್ಲಮ್ಮ ತಾಯಿ ಉದೋ ಉದೋ. ಈ ತಾಯಿಯ ಕರ್ನಾಟಕ ಆಂಧ್ರ ಮಹಾರಾಷ್ಟ್ರದಿಂದ ಭಕ್ತರಿದ್ದಾರೆ. ಸಾವಿರಾರು ಕಿಲೋಮೀಟರ್ಗಳಿಂದ ಈ ತಾಯಿಯ ಜಾತ್ರೆಗೆ, ಈ ತಾಯಿಯ ಆಶೀರ್ವಾದಕ್ಕೆ ಮತ್ತು ಈ ತಾಯಿಯ ಕೃಪೆಗೆ ಪಾತ್ರರಾಗಲು ಎಲ್ಲಿಂದೆಲ್ಲ ಬರ್ತಾ ಇರ್ತಾರೆ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ತಾಯಿಯ ಆಶೀರ್ವಾದಕ್ಕೆ ಕೃಪೆಯಾಗಲಿ ತಮಗೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ತಪ್ಪದೇ ಮಿಸ್ ಮಾಡ್ಕೋಬೇಡಿ, ಕೊನೆವರೆಗೂ ಈ ವಿಡಿಯೋನ ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ತಾವು ಇಲ್ಲಿ ನೋಡ್ಬೋದು, ಜನಗಳು ಅಲ್ಲಲ್ಲಿ ಗಿಡದ ತೆಳಗ, ಅಲ್ಲಲ್ಲಿ ದೇವಸ್ಥಾನ ಮುಂದೆ ತಾರ್ಪಲ್ ಹಾಕಿ, ಮತ್ತು ಅಲ್ಲಿ ಮುಂದೆ ನೋಡ್ಬೋದು ಆ ಗಿಡದ ಕೆಳಗ ಜನಗಳು ಅಲ್ಲಲ್ಲಿ ಕೂತಿರೋದು. ತಾಯಿಯ ಹರಕೆ ತೀರಿಸುವ ಸಲುವಾಗಿ ಬಂದಿರುವ ಜನಗಳು ಇಲ್ಲಿ ಶುಕ್ರವಾರ ಮಂಗಳವಾರ ತಾಯಿಯ ಹರಕೆ ತೀರಿಸುವ ಸಲುವಾಗಿ ಈ ದೇವಸ್ಥಾನಕ್ಕೆ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರದಿಂದ ಜನಗಳ ದಂಡು ಹರಿದು ಬರ್ತಾ ಇರುತ್ತೆ. ತಾವು ನೋಡ್ಬೋದು ಈ ದೇವಿಯ ದೇವಸ್ಥಾನದ ಪ್ರಾಂಗಣ. ಈ ದೇವಿಯ ದೇವಸ್ಥಾನ ಪ್ರಾಂಗಣದಲ್ಲಿ ಜನಗಳ ಒಂದು ದಂಡು ಅಲ್ಲೆಲ್ಲ ನೋಡ್ಬೋದು. ಅಲ್ಲಲ್ಲಿ ಈ ಬಿಸಿಲಿನ ಬೇಗೆಯಲ್ಲಿ ಜನಗಳೆಲ್ಲ ಹಂಗೆ ಗಿಡದ ನೆಳ ನೆರಳಲ್ಲಿ ಕೂತಿದ್ದಾರೆ. ತಾವು ಇಲ್ಲಿ ನೋಡ್ತಾ ಇದ್ದೀರಿ ಜೋಗಪ್ಪ, ಇವರು ಜೋಗತಿಯರು. ಇಲ್ಲಿ ತಾವು ನೋಡ್ಬೋದು. ಇದು ದೇವಿಯ ದೇವಸ್ಥಾನದ ಗರ್ಭಗುಡಿ. ತಾವು ಒಂದ್ಸಲ ತಾಯಿಯ ದರ್ಶನ ಪಡೆದುಕೊಳ್ಳಿ. ಇಲ್ಲಿ ತಾವು ಮುಖ್ಯ ಪೂಜಾರಿಗಳನ್ನು ಕೂತಿದ್ದಾರೆ, ತಾಯಿಯ ದರ್ಶನ ಮಾಡಿಕೊಳ್ಳಿ. ಗರ್ಭಗುಡಿಯ ತಾಯಿಯ ದರ್ಶನ ಮಾಡಿಕೊಳ್ಳಿ. ಇದು ತಾಯಿಯ ಗರ್ಭಗುಡಿ. ಇಲ್ಲಿ ಮುಖ್ಯ ಪೂಜಾರಿಗಳು ಕೂತಿದ್ದಾರೆ. ಪೂಜಾರಿಗಳನ್ನ ಒಂದ್ಸಲ ಮಾತಾಡ್ಸೋಣ ಬನ್ನಿ. ದೇವಿಯ ದೇವಸ್ಥಾನಕ್ಕೆ ಬರುವುದು ವಿಶೇಷ ಜೋಗಪ್ಪಗಳು ಮತ್ತು ಜೋಗತಿಯರು. ಈ ದೇವಿಯ ದೇವಸ್ಥಾನ ನೋಡಿ, ಇಲ್ಲಿ ದೇವಿಯ ಮೂರ್ತಿಗಳು ಅವ್ರು ಹೊತ್ಕೊಂಡು ದೇವಸ್ಥಾನಕ್ಕೆ ಬರ್ತಾರ. ಮತ್ತೆ ಇಲ್ಲಿ ದೇವಸ್ಥಾನದ ಮುಂದೆ ಪೂಜಾರಿಗಳಿದಾರ. ಇಲ್ಲಿ ಧರ್ಮದರ್ಶಿ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಎಲ್ಲಾಗ್ಯದ ಅವ್ರದ್ದು
ಜಾತ್ರೆ ಯಾವಾಗ ಆಗ್ತಾರ ಮತ್ತೆ?
ಮೂವತ್ತೊಂದಕ್ಕ.
ಪೂರ ತಾರೀಖು ಹೇಳ್ಬೇಕ್ರಿ.
ಅದೇ ಮೂವತ್ತೊಂದು ಮೇ.
ಹಾಂ, ಮೇ ಮೂವತ್ತೊಂದಕ್ಕೆ ರೀ.
ಹಾ, ಎಲ್ಲ ಕೊಡು ತೆಗೆದು
ಹಾಂ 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 ಆಯ್ತು.
ಹಾ,
ಪ್ರತಿ ಹಿಂಗೆ ಶುಕ್ರವಾರ ಹುಣ್ಣಿ ಅಮಾವಾಸ್ಯೆ ಎಲ್ಲ ಮಂದಿ ಇರ್ತಾರಲ್ರಿ?
ಹಂಗೆ ಮೇನ್ ಜಾತ್ರೆ, ದೊಡ್ಡ ಜಾತ್ರೆ ಮೂವತ್ತೊಂದು.
ಹಾಂ ಹಾಂ ಮೂವತ್ತೊಂದು ರೀ ಮೇ. ಮುಖ್ಯ ಪೂಜಾರಿಗಳನ್ನ ನಾವು ಜಾತ್ರೆ ಯಾವಾಗ ಅಂತ ಕೇಳಿದಾಗ ಅವ್ರು ಹೇಳಿದ್ರು ಮೇ ಐದು ಅಂತ. ಅಂದ್ರೆ ಅರ್ಥ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲ್ಲಿ ಭಾರಿ ಸಂಖ್ಯೆಯಲ್ಲಿ ಜಾತ್ರೆ ನಡೆಯಲಿದೆ. ಮತ್ತು ತಾವು ಈ ಜಾತ್ರೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ.